ಏನು ಇಲ್ರಿ ಮತ್ ನಿರ್ಗುಣದ ನಿರ್ಗುಣದ ಅಚ್ಚಿ ಕಡೆ ಶಕ್ತಿ ಇದ್ದ ಯಾವಲ್ಲಿದ್ದ ಅದು ಮತ್ತ್ ಜಗತ್ತೆಲ್ಲ ಹುಟ್ಟ್ಯಾದ ಸೀರೆ ಆಗ ಬತ್ತ ಬಿಚ್ಗಣಿ ಪಿಂಡೆ ಮತ್ ಶರೀರ ಸೀರೆ ಆಗತ್ತೆ ಹೌದು ಅದು ಹೇಳಕ್ ಊದಕ್ಕಿಂತ ತಾನೇ ಮಾತಾಟ ಬಾರಸೋದು ಅದು ನನಗೆ ಇವರು ಮಾತಾಡಬೇಡ ನಾ ಬಿಟ್ಟಿದೆ ನಾವು ಮಾತಾಡಕ್ರಿ ಹಿಂಗದೋ ನನ್ನ ಮಾತಾ ಅದು ಹೆಂಗೈತೆ ತಿಳ್ಕೊ ನೀ ಬೇಕಾದಲ್ಲಿ ಹೋಗು ಬಾಲ್ಯ ಬತ್ತಂದ್ರೆ ಪ್ರಾಯ ಪ್ರಾಯ ಬತ್ತಂದ್ರೆ ಮುಪ್ಪ ಮುಪ್ಪ ಬತ್ತಂದ್ರ ಸುಡಗಾಡಕ್ಕೆ ಯಾಕೆ ಉಂಟು ಪಂಚಮೂತದ ಶರೀರ ಹೌದು ಹೌದು ಇದಕ್ಕೇನು ಸುಡಗಾಡಕ್ಕೆ ಹೋಯ್ತು ನೋಡು ಅವ್ರೇಷ್ಠವಾದಂತ ಜಗತ್ನಾಗ ಮತ್ತೇನಂತಳ ಏನಂತರ ಈ ಹಿಂದೊಂದು ಮುಂದೊಂದು ಇಸ್ಲಾಂ ಧರ್ಮದೊಳಗೆ ಇಡ್ತಾರಲ್ಲ ಹೌದು ಆ ಗೋರಿ ಮ್ಯಾಗ ಆ ಕಲ್ಲಿನ ಸರಿ ಏನಂತ ನನ್ಗೆ ಕೇಳಿ ನನಗೆ ಬಂದ್ರೆ ಹೇಳ್ತೀನಿ ಬರ್ಲಿಕ್ಕೆ ಬಿಡ್ತೀನಿ ಆ ಕಲ್ಲಿನ ಎರಡು ಇಡ್ಬೇಕಾಗಿದ್ರ ಉದ್ದೇಶ ಏನೈತಿ ಯಾಕೆ ಅದು ತಿಳಿಸಿ ಹೇಳನು ಮದ್ದಗೆದ್ದ ಪದದ ಜವಾಬ ಮಾಡ ಹೌದು ಒಂದು ಗೊರಿಮ್ಯಾಗ ಕಲ್ಲ ಯಾಕ ಇದು ಭಜನ್ಸಿ ಬಂದೈತಿ ಇಬ್ರಾಹಿಮೆ ಎಂಬರ ಕಾಲ್ದಾಗ ನಾಲ್ಕು ತಿಕ್ಕ ಶೈಗಂಬರರು ಮಾಡಿದರಾವ ಈ ಹಮ ಮಕ್ಕದ ಪಾಯ ಹಾಕಿದರಾವಾಗ ಹಮ ಚೌಕ ಮಕ್ಕದ ಪಾಯ ಹಾಗದ ಗಾಡಿನೇ ನಿಂದಿರಲಿಲ್ಲ ಕಟ್ಟಿ ಕಟ್ಟಿ ಬ್ಯಾಸರಾದ ಇಬ್ರಹಿಮ

ಮಸ್ಕಿದವಾಗ ಜಿ ಅಜಿಯ ಒಟ್ಟೆ ಚೂರಿ ಕೊಯ್ಲಿಲ್ಲ ಕಣ್ಣೀರು ಸುರುಸುದ ಸುರಿಪ ಆಗ ಇಸ್ಮಾಹಿಲ್ ಹೇಳತಾನ ಇಬ್ರಾಹಿಬರಿಗ ಏನ್ ಹೇಳ್ತಾರೀ ನೀನು ಕಣ್ಣಿರ ಸುರುಸುತ ಪೈದರ ಮುಡದಾರ ಅರ್ಥದ ಆವಾಗ ನೀನು ಸಿಟ್ಟಲಿಂದ ಹಲಾಲ ಮಾಡು ಅಂದ ತಂದೀಗ ಮಂದ ಇಸ್ಮಾಹೀಲನ ಅಂಗಿ ಹರಿದು ಕಣ್ಣಿಗೆ ಕಟಗೊಂಡು ಇಬ್ರಾಹಿಂ ಹೆಮ್ಮೆಂಬರ ಚೂರಿ ಹಿಡದ ಆವಾಗ ತೆರದ ನೋಡ್ತಾನ ಮುಂದ ಮಕ ಪಟ್ಟಣ ಇವರೇ ಕಟ್ಟ ತಾರ ಆವಾಗ ಆವಾಗ ಏನ್ ಮಾಡಿದ್ರು ಅವರು ಈ ಕುರ್ಬಾನಿ ಕೊಡುವಂತಹ ಸಮಯದೊಳಗೆ ಜೇರ್ ಕರ್ತ ಇಸ್ಮಾಯಿಲನ ಇಸ್ಮಾಹಿಲ್ಗೆ ಇಬ್ರಾಹಿಂ ಪೈಗಂಬರ್ ಕೊಯ್ದ್ರೆ ವರ್ಷಕ್ಕೊಂದು ಇಸ್ಲಾಂ ಧರ್ಮದವ್ರು ಮಕ್ಕಳಿಗೆ ಕೊಯ್ಬೇಕಾಗಿತ್ತು ಹೌದು ಹೌದು ಯಾಕಂದ್ರೆ ಆ ಧರ್ಮ ಉಳಿಸ್ಬೇಕಾಗ್ತಿತ್ತಲ್ಲ ಅವರು ದುಂಬಾ ಬಕ್ರಾ ತಗೊಂಡು ಬಂದು ಬಾಯಕ್ ಕೊಟ್ಟನಂತ ಇವತ್ತಿನ ಮಿತಿಗೆ ಬಕ್ರೀದ್ ಹೌದಲ್ರಿ ಮತ್ತೆ ಇಸ್ಮಾಯಿಲ್ ಸಲಾಂ ಅವರಿಗೆ ಇಬ್ರಾಹಿಂ ಪೈಗಂಬರ್ ಕೊಯ್ದ ವರ್ಷಕೊಂಡು ಇಸ್ಲಾಂ ಧರ್ಮದವರು ಮಕ್ಕಳು ಕೊಯ್ಬೇಕಾಗ್ತಿತ್ತು ಹೌದು ಆ ಭಗವಂತನಿಗೆ ತಿಳಿದವತ್ತು ಈ ಸದ್ ಇಬ್ರಾಹಿಂ ಪೈಗಂಬರ ಕೊಯ್ ತನ್ನ ಮಗನಿಗೆ ತಿಳಿದುಕೊಂಡು ದುಂಬಾ ಬಕ್ರಾ ಬಾಯ ಕೊಟ್ಟು ಇಸ್ಮಾಯಿಲ್ ಕಡ್ಯಾಕ್ ಮಾಡಿದ ಹೌದು ಆ ಕಡ್ಯಾಕ್ ಮಾಡಿದ ಕೂಡಲೇ ಮುಂದೆ ಮಕ್ಕಾಪಟ್ಟನ ಕಟ್ಲಾಕತ್ರು ಯದಿ ಮಠ ಬರುತ್ತ ಇಸ್ಮಾಯಿಲ್ ಕಲ್ಲ ಹೌದು ಹೌದು ಮುಂದೆ ಇಬ್ರಾಹಿಂ ಪೈಗಂಬರ ಮೇಲೆ ನಿಂತಿ ಕೂತಿದ್ರು ಒಟ್ಟು ಕೊಡದ ಆಲಾಕ ಕಣ್ಣೀರು ಸುರಿಸುವ ನಿಂತು ಕೂಡಲೆ ಸಂಗೆ ಇಸ್ರಾಯಿಲ್ ಸಂಗೆ ಮಿಖೈಲ್ ಅಂತ ಎರಡು ಗುಡದಾನ ಕಲ್ಲು ಬಂದು ಇವನು ಕಾಲ್ ತಳ ಹೌದಲ್ರಿ ಅಲ್ರಿ ಈ ಇಸ್ಮಾಯಿಲ್ ಸಲಾಮ್ ಅವ್ರ ಕಾಲ್ ತಳ ಇವು ಮಕ್ಕಾಪಟ್ಟ ಕಟ್ಟುವಂತಹ ಸಮಯದೊಳಗೆ ಸಹಾಯ ಮಾಡಿದ್ದು ಅವರಿಗೆ ಆವಾಗ ಕಟ್ಟುದು ಮುಗಿದ ಕೂಡಲೇ ಬಿಟ್ಟು ಹೋಗುವಂತಹ ಸಮಯದೊಳಗೆ ಈ ಕಲ್ಲುಗಳನ್ನ ಹೇಳ್ತಾವು ನೀನು ಕಟ್ಟೋದನಕ ನನ್ನ ಸಹಾಯ ತಗೊಂಡಿ ಮತ್ತೆ ನನಗೆ ಇಲ್ಲೇ ಬಿಟ್ಟು ಹೊಂಟಿದಿ ಅಂತ ಕಲ್ಲು ಮಾತಾಡಿದ ಕೂಡಲೇ ಈ ಇಸ್ಮಾಯಿಲ್ ಸಲಾಮ್ ಹೇಳ್ತಾನೆ ಹೌದು ಹೌದು ನಾನು ಸತ್ತರು ಕೂಡ ನಿಮ್ಮ ಉಪಕಾರ ಮಾಡಂಗಿಲ್ಲ ಕಾಲ್ ಕಾಲು ತೊಳಗೊಬ್ಬ ಏನಾಗತ್ತೆ ತಲೆ ಮ್ಯಾಲಾಗ ಒಬ್ಬ ಅಂತ ಹೇಳಿ ಆಶೀರ್ವಾದ ಮನೆ ನಾವ್ ಸಂಘ ಇಸ್ರಾಹಿಲ್ ಸಂಘ ಮೆಖೈಲ್ ಅವ್ರು ಎರಡು ಹೆಸರು ಕಲ್ಲಿನ ಹೆಸರು ಹೌ ಇವತ್ತಿನ ಮಿಸಿಗೆ ಇಸ್ಲಾಂ ಧರ್ಮದ ಗೋರಿ ಮ್ಯಾಗ ಇಡ್ತಾರ ಅವೆ ಎರಡು ಕಲ್ಲಗಳು ಇದು ಮಕ್ಕಾಪಟ್ಟನ್ನು ಕಟ್ಟುವಂತಹ ಸಮಯದೊಳಗೆ ಕಲ್ಲಗಳನ್ನು ಸಹಾಯ ಮಾಡಿತ್ತು ಮತ್ತೆ ಈ ಭಾರಿ ಮರದ ತಪ್ಪಲ ಯಾಕೆ ಹಾಕ್ತಾರೆ ಹೆಣದ್ ಜಿಳ್ಕಂತಂದ್ರೆ ನವಿಸಾ ಪೈಗಂಬರ್ರು ಜನತದಿಂದ ದಾಳಿ ದಾಳಿಂಬ್ರದ ಗಿಡ ತೊಗೊಂಡ್ಬಂದಿದ್ರು ಹೆಣದ್ ಜಳಕಕ್ಕೆ ಅಲೆ ಕುಣಿಮ್ಯಾಗ ಅದಕ್ಕೆ ಇಡ್ತಾರೆ ಇದು ಹೆಣ್ಣು ಜಳಕ ಸುದಕ್ಕೆ ಚಾಲಕ್ ತಗೊಂಬಂದಾರ ಅದಕ್ಕೆ ಮತ್ತ ಆ ಮೈವಸ್ವಾಮಿ ತಾಯಿ ಸುದಕ್ಕೆ ಬಂಕಿ ಕಾಡುವಂತಹ ಸಮಯದೊಳಗೆ ಭಾರಿ ಹಣ್ಣ ಹಿಡಿಲಾಕ್ ಹೋಗಿದ್ರು ಹೌದಲ್ರಿ ಒಟ್ಟು ಹಣ್ಣ ಮುಟ್ಟಿದ್ರೆ ಹಾವು ಕಡಿದ ಆಜ್ಞೆ ಇತ್ತು ಹಣ್ಣ ಮುಟ್ಟುದಕ್ಕಿಂತ ಮುಂಚೆನೆ ಮೈವಸ್ವಾಮಿ ಶರಣ ತಾಯಿಗೆ ಗರ್ಭದಲ್ಲಿ ಕಾಳಜಕ್ ಚುಟ್ ತಳಕ್ಕೆ ಕೆಡೋದ ಹೌದ್ ಹೌದು ನನ್ನ ತಾಯಿ ಸಾಯತಾಳತೆ ತಿಳಿದುಕೊಂಡು ಮುಟ್ಲಾರ್ದೆ ಒಂಟ್ರು ಬಾರಿ ಗಿಡ ಏನಂತೂ ನೀನೇ ಮುಟ್ಲಿಕ್ಕೆ ಅಂದ್ರೆ ಕಲಿಯೋದೊಳಗ ನಾನು ಯಾರು ಮುಂದೆ ಆ ಬಾರಿ ಗಿಡ ಪಾತಿಮ ತಾಯಿ ಮುಟ್ಟಿದಳು ಇವತ್ತಿನ ಮಿದಿಗದು ಶಾಸಿಗೆ ಬಂದ ಹೆಂಗ್ ಹೇಳ್ತದ ಹೌದ್ ಮತ್ತ ತಾಯಿಯ ಗರ್ಭದಲ್ಲಿ ಕೂತು ಕಾಳಜ ಚೂಟಿ ತಳಗ ಮಯೂಸ್ವಾನಿ ಶರಣ ಕೆಡವನಂದ್ರ ತಾಯಿ ಕಿಂತ ದೊಡ್ಡವಾದ ಇಲ್ಲಿವ ಹೌದಲ್ರಿ ತಾಯಿ ಸಾಯ್ತಾಳಂದ್ರ ಉಳಿಸ್ಯಾನ ತಾಯಿ ಸಾಯಿ ತಾಳ ಅಂದ್ರೆ ತಾಯಿ ತಾಯಿಗಳು ಹಳದ ಚೂಟ್ ತಳ ಕೆಳವ್ಯಾನಂದ್ರ ಸಾಧಾರಣವಾದಂತಹ ಮಹಾತ್ಮರು ಈ ಭರತ್ ಜನಿಸಿಲ್ಲ ಅನೇಕ ಮಂದಿ ಮಹಾತ್ಮರು ಹಿಂಗೆ ಜನ ಅದಕ್ಕ ಏನಂದ್ರು ಕೂಡ ಹೆಂಡತಿ ಕೇಳಬೇಕತ್ತ ಹೌದಲ್ರಿ ಅದೊಂದು ತಗದಾಳ ಆ ಹೆಣ್ತಿ ಒಂದು ತಗದಾಳ ಹೌದು ನೋಡು ನಿಜವಾದಂತಹ ಗರ್ತಿ ಗಂಡನಿಗೆ ಎದುರು ಹಾಕಂಗಿಲ್ಲ ಅಂತ ಮಾಸತಿ ಅನ್ನ ಶಿವೆ ಆ ಗಂಡನ ಪೂಜೆ ಮೂರತ್ತು ಮಾರಾಳಕ್ಕೆ ಹೌದಲ್ರಿ ರೀ ಮಾಡ್ಯಾರ ಮತ್ತು ಹೇಮರಟ್ಟಿ ಮಲ್ಲಮ್ಮ ಹುಚ್ ಗಂಡಿದ್ರು ಮೆಚ್ಚಿ ಪೂಜೆ ಮಾಡಿ ಮೂರ್ತಿ ಮರಿ ಕೀರ್ತಿ ಹಚ್ರಾ ಮುಡ್ಸ್ಯಾರ ಹೌದು ಹೌದು ಇವು ಗಂಡನ ಕೈಯಲ್ಲಿ ಕಸ ಮುಸ್ರಿ ಮಾಡ್ಸೂ ಕುಡಿದು ಅವರಾಗ ಹೆಸ್ರು ಅದನು ಯಾವ ಊರಾಗೆ ಅದನು ಏಯ್ ಊರಾಗ ಇಲ್ಲ ಅಲ್ರಿ ಗಂಡನ ಕೈಯಲ್ಲಿ ಕಸಾ ಮುಸ್ರಿ ಮಾಡ್ಸೂ ಹೌದು ಕದವಾದಲ್ಲ ಆಕಿನ ಕೈಯಾಗ ಮಾಡೋದು ಕದ್ದು ಕೂತದ ಅದು ಹೌದು ಅದು ಆಕಿನ ಕೈಯಾಗ ಬಾಸ್ಗಿಟ್ಟು ಹಿಡಿದು ಬರೀ ಏನ್ ಹಿಡ್ಕೊ ತಂದವರು ಪೈ ಹೆಂಗೆ ಗೊತ್ತಾನ ನೋಡ್ರಿ ಬಾಸ್ಗಿಟ್ಟು ಹಿಡಿದು ಅಡ್ಡ ಕೆಲಸ ಹ್ಯಾಂಗೆ ತಿಳ್ಕೊ ಎಲ್ಲಿ ತರ ಹೋದ್ರೆ ತಮ್ಮ ಅದ್ರ ಆಟ ನಿನಗೆ ಗೊತ್ತಿಲ್ಲ ಹೌದಲ್ರಿ ನೋಡು ಎಲ್ಲಿ ತನಕ ಹೋದ್ರು ನಿನ್ನ ಕೆಲಸ ನೀಗಂಗಿಲ್ಲ ಹೌದು ನನಗೆ ಮುಟ್ಟಿ ನೀ ಅಂದ್ರೆ ಕೊಡ್ಲಿ ನೀನೇ ಕೆಟ್ಟಿದ್ರಿ ನಮ್ಗೆ ಮುಟ್ಟಿ ಅಂತ ಹಂಗಲ್ಲ ಗಂಡು ಗಂಡೆ ಅದ ಹೆಣ್ಣು ಹೆಣ್ಣೆ ಅದ ಹೌದಲ್ರಿ ಏ ಅವು ಕಾಲೇಜು ಸಮಯದೊಳಗೆ ಸಮಯದಲ್ಲಿ ಹೋದ್ರದ್ ನಾನೇನು ಹೇಳೀನಿ ವಯಸ್ಸಿಗೆ ಬಂದವರು ಇಬ್ರು ವಯಸ್ಸಿಗೆ ಬಂದವರು ಇದ್ರಂದ್ರೆ ಲಗ್ನ ಮಾಡಿದ್ರೆ ನೀವು ನೀನು ತೊಯ್ಕೊಂಡ್ರು ನೀನು ಕೇಳಂಗಿಲ್ಲ ನಾ ಹೇಳೀನಿ ಹೌದು ನಾ ಹೇಳಿದ್ ಮೊದಲು ತಿಳ್ಕೊ ವಯಸ್ಸು ಆಲಾರದು ಹೇಳಿದೆ ಅನ್ನ ಇಬ್ರದ್ದು ವಯಸ್ಸು ಬತ್ತು ಇಬ್ಬರು ಕೂಡಿ ಹೋದ್ರಂದ್ರೆ ನೀವು ಮೂರು ಮಂದಿ ಹೊಯ್ಕೊಂಡ್ರು ಕೇಳಂಗಿಲ್ಲ ಅವ್ರು ಹೋಗಾರ ಇಬ್ರು ಕೂಡಿ ಅಂತ ನೀನು ಹೇಳಿಲ್ಲ ಈ ಸದ್ ಈಕಿನೇ ಹೋದ್ರಂದ್ರೆ ಇವ್ರು ಮೂರು ಮಂದಿ ಹೋಗೋದಕ್ಕೆ ಅದು ಕಾರ್ ತೊಗೊಂಡು ಊಟ ಹಿಂಗೆ ಈ ಜಗತ್ತು ಹಿಂಗೆ ಏ ನೀನ್ ಸಹವಾಗಿರ್ತಿದ್ಯಾ ಹಂಗೆ ಏನು ಆಗಂಗಿಲ್ಲ ನನ್ನ ಸಂಗಾಟ ಒಂದೊಂದು ಪಡಕಿ ತಗೊಂಡು ಬೆನ್ನತ್ತಿ ಬಂದಾವು ಈಕಿನ ಸಂಗಾಟ ಪಡಕಿ ತಗೊಂಡು ನಮ್ಮ ಯಾವ ಬೆನ್ನತ್ತಿ ಹೋಗ್ಯಾವೇಲೀ ಒಂದು ಆರು ತಿಂಗಳ ನಾ ಹೋದ ತಿಳ್ಕೊನಿ ಉದಾಹರಣೆ ಹೇಳ್ತೀನಿ ಅಕ್ಕಿದೆ ಉದಾಹರಣೆ ಹೇಳ್ತೀನಿ ಅಕ್ಕಿನಂತವೇ ನಾನು ಹೇಳ್ಬೇಕು ಅಂತ ನಡೀತೀನಿ ಹೌದು ಹೌದು ಚಲೋ ಹೇಳಿ ನಾವು ಸಮಾಧಾನ ಒಂದು ಆರು ತಿಂಗಳು ನಾ ಹೋದೆ ತಿಳ್ಕೊನಿ ಕರ್ಕೊಂಡ ಹೌದು ಹೋದೆ ಆರು ತಿಂಗಳು ಹೋಯಿತು ಆಯಿತು ನಂದು ಮುಗೀತು ನಿಂದು ಮನೀತು ನಿನ್ನ ಮನೆಗೆ ನೀ ಹೋಗು ನನ್ನ ಮನೆಗೆ ನಾ ಹೋಗಂದ್ರೆ ಅಕ್ಕಿ ಹೋಗಂಗಿಲ್ಲ ಏ ನಾ ಹೋಗಂಗಿಲ್ಲ ನನ್ನ ಮನೆ ಕರ್ಕೊಳ್ಳೋದಿಲ್ಲ ನನಗೆ ಅಂತ ಅಕ್ಕಿ ಹೌದು ಹೌದು ಈ ಸತ್ತ ಒಂದು ಹುಡುಗಿ ಮೂರು ತಿಂಗಳು ಗರ್ಭವತಿ ಇದ್ರೆ ತಿಳ್ಕೊ ಅವಾಗ ಏನಾಗ್ತದೆ ರೀ ಹುಡುಗಿ ಮನೆಯವರು ಹುಡುಗನ ಮನೆಗೆ ಬರ್ತಾರ ಹೌದು ಹೌದು ಸಾಹೇಬ್ರ ನಿಮ್ಮ ತಮ್ಮ ನಮ್ಮ ನಿಮ್ಮ ತಮ್ಮಗೆ ನಮ್ಮ ಹುಡುಗಿ ಕೆಟ್ಟದ್ರಿ ಇದಕ್ಕೊಂದು ದಾರಿಗೆ ಹಚ್ಚಿರಿ ಅಂತ ಹೇಳಿ ಹೌದು ನಾವು ಹೋಗಂಗಿಲ್ಲ ನಿಮ್ಮ ಹುಡುಗಿ ಹುಡುಗ ಕೆಟ್ಟಿರಿ ಅಂತ ಹೇಳಿ ಹೋದಲ್ರಿ ನಾನು ಸಂಗಟ ಬರೇ ಮೂರು ತಿಂಗ್ಳು ಬರದ್ರೆ ಮೂರು ತಿಂಗ್ಳು ಕೂಡ ತಯಾರಾಕ ಮುಂದೆ ಹೌದು ಅದಕ್ಕೆ ನೀ ಎದುರಾಗೆ ಹೆಚ್ಚಿಗೆದಿ ನಾನಾ ಬರೇ ನನಗೆ ಕೂಡಿದ್ರೆ ಒಂದು ಪುಟ್ಟ ಮುಂದೆ ಹುಟ್ಟಿ ಹೊಟ್ಟಿಕ್ಕೇತಿ ಒಂದು ತಿಂಗಳಾಗೋಡೆ ಗಾಡಿ ಮುಂದೆ ಅದು ಯಾವ್ದೇ ಏನದ ಅದ್ರ ಪೀಸ್ ಸುಟ್ಟಾವತವು ಅದ್ರ ಆದರೂ ಸುಟ್ಟಿರ್ಬೇಕಾದ್ರು ಅದು ಪೀಸ್ ಸುಟ್ಟಿಲ್ಲ ಇನ್ನ ಪೂಜ್ ಪವರ್ ನಮ್ಮದು ನಮ್ದು ಇನ್ನೂ ನಿಮ್ಮ ಇಂಥವು ಹತ್ತು ತೊಂಬ್ರ ದಿನ ಆಟ ತಿಳ್ಕೊ ಪವರ್ ನಮ್ದು ಅದಕ್ಕೆ ಹೆಂಗ ತಿಳ್ಕೊ ಅವು ಪೀಜ್ ಸುಟ್ಟಿರ್ತಾವ್ ಪೀಸ್ ಸುಟ್ಟಿದ ಗಂಟು ಬಿದ್ದಾವೆ ನೀನು ಯಾಕ ತಿಳ್ಕೊ ಇವು ನಮ್ ಗಣಸೂರ್ ಪೀಜುಗಳು ಎಂತಾವ್ದಾವ ಎಪ್ಪತ್ ವರ್ಷದ ಮುದ್ಕ್ ಹದಿನೆಂಟು ವರ್ಷ ಹದಿನೆಂಟು ವರ್ಷದ ಹುಡುಗಿ ಲಗ್ನ ಆದ್ರೂ ಬೀಜ ಉತ್ಪತ್ತಿ ಆಗ್ತದ ಹೌದಲ್ರಿ ಆಗ್ಯದ ನಿನ್ ಬಲಿ ಮುದುಕಿ ಬಲಿ ಆಗಂಗಿಲ್ಲ ಬೀಜ ಉತ್ಪತ್ತಿ ಮತ್ತೆ ಎಟ್ ಪವರ್ ಇರ್ತದ್ರು ಇದು ಹುಣ್ಸೆ ಗಿಡ ಹಳೆಯಾದರೂ ಹುಳಿ ಹೋಗಂಗಿಲ್ಲ ಅಂದ್ರೆ ಹೌದಲ್ರಿ ಮೊದಲೇ ಅದ ಇದು ಗಂಡ ಅನ್ನುವಂಥದ್ದು ಹೆಂಗೆ ತಿಳ್ಕೊ ಒಂದು ಗಡಿಗಿನಿಂದ ಹಾಲಿರ್ಲಾಕ ಒಂದು ಬ್ಯಾರಲ್ ಇರ್ಲಾಕ ಹೌ ಒಂದು ಬ್ಯಾರೆಲ್ ಹಾಲಿದ್ರು ಸದೆ ಬರೇ ಹೆಪ್ಪ ಎಷ್ಟು ಬರೇ ಒಂದು ಹನಿ ಹೆಪ್ಪಿನೊಳಗೆ ಅದು ಕೆಲಸ ಕೊಡ್ತದೆ ಹೌದು ಹೌದು ಏ ಹಾಡು ಹಾಡುದರಲ್ಲಿ ಇಲ್ಲಿ ಸೌಷ ಬಂದೈತಿ ನಿಮಗೆ ಯಾಕ ಅಂದ್ರ ಮಾತಾಡಲಾರ್ದ ಅದು ನಡುದಿಲ್ಲ ಅವಾಗ ಮಾತಿಗೆ ಮಾತ ಹೇಳಿದ್ರೆ ಉತ್ತರ ಸರಿ ಅರ್ಥದಾವಾಗ ಸೊಮ್ಮ ಇಂದ ಕೇಳಬೇಕು ಕತಿ ಭಾಗ ಯಾನ ನನಗಿ ನೀರಿಗೆ ಪೂಜೆ ಮಾಡಬೇಕಾದ್ರ ಎನ್ನ ಮಾಡಿಲ್ಲ ಅವರು ಅಲ್ಲಿ ನಿರಾಕರಾಕರ ಎರಡು ಹೂವ ಕೂಡದಾವಾಗ ಇದ್ದಾಗ ಪೂಜೆ ತಂಗಿ ಮಾಡ್ಯಾರ ಮಾಡಂಗ ವಟ್ಟೆ ಮಳಿ ಬರ್ಲಿಕ್ಕೆ ಎಲ್ಲಿ ನೀರ ಬರ್ತಾವದ ರಾಗ ಹೊಟ್ಟೆ ಮಳಿನೇ ಬರ್ಲಿಕ್ಕೆ ಅಂದ್ರ ಬೋರ್ನಾಗ ನೀರೇ ಬೀಳುವುದಿಲ್ಲ ನಿನ್ನ ಗಂಗಾ ಪಾತಳ ಗಂಗಾ ಶಿರ್ತಾಳ எல்ல அது விஷய நினைக ராக விஷய நினைகல்ல வண்டி கட் குட்ரி கட்ரீ புட்ரி கிளிகிட்டு சுமையு ஓட்டி கேட்கிற ಇದ್ರದ್ದು ಬರಕ್ಕೆ ನಾವು ಪರಿಹಾರ ಆಗ್ತಾ ವಿಷಯ ಇದು ಹಾಡುದರಲ್ಲಿ ಸಂಶಯ ಬಂದೈತಿ ಒಳಗ ಇದು ಕೂಡಿದ ಸಭಾ ತಮ್ಮ ವ್ಯವಹಾರ ನಡೆಸದ ಹ್ಯಾಂಗ ನೀವು ತಿರುಗಿ ಅರಗೋದೆ ಸ್ವಲ್ಪ ಮುಖಾನೆ ತಿರುಗಿ ತಮ್ಮ ಹಾಡು ಸಬಾದಾಗ சீரி சீரே ஜத்து எல்லா ஹுட்டதாவாக சீரி இல்லதே யார ஹுட்டார் எழுப்பிவழின சீரி இல்லதே யார் ஹுட்டர் ஹேபிவழி ಜಗತ್ತಿದ ಒಳಗ ಜಿಯ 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 ಅಲ್ಲಿಯ ಪಾಕಿ ಒಳಗ ರೇವಣ ಸಿದ್ಧ ಹುಟ್ಟುದಾ ಇವರು ಲಿಂಗದ ಮುಖದಿಂದ ಬಂದರ ಬರಗ ಇವರು ಗರ್ಭಕೋಶದಿಂದ ಹೊಟ್ಟೆ ಬಂದಿಲ್ಲಂದಾಗ ನಿನ್ನ ಸಿರಿಗೆ ಬೆಂಕಿ ಹಚ್ಚುವ ಮಧ್ಯಾನಿಸಲಾಗ ಅದಕ್ಕೆ ಈ ಸಿರಿ ಇಲ್ದೇ ಎಷ್ಟು ಮಂದಿ ಹುಟ್ಟಾರಂದ್ರ ಈ ಜಿಬ್ರಾಹಿಲ್ ಸಲಾಮ್ ಅವರು ಸಿರಿಲ್ದೇ ಹುಟ್ಟಾರ ಹೌದಲ್ರಿ ಮತ್ತು ಯಾರ್ಯಾರು ಹುಟ್ಟಿ ಬಂದ್ರಪ್ಪ ಅಂದ್ರ ಆದಮಲೆ ಸಲಾಮ್ ಅವತ್ತು ಹವಾ ಅಲೆ ಇಸ್ಲಾಂಗೆ ಯಾರು ಹಡದರು ಮೂರ್ತಿ ಕೈ ಒಳಗೆ ಹೌದು ಹೌದಲ್ಲ ಮತ್ತೆಲ್ಲ ಅಂದ್ರೆ ಇವು ಸೀರೆ ಒಳಗೆ ಹುಟ್ಟಿದಂತವ ಅಲ್ಲಿ ನೀನೇ ಹೇಳಿದಿ ಮಣ್ಣ ಒಯ್ದು ಹೆಣ್ಣು ಗಂಡ ಎರಡು ಗೊಂಬಿ ಮಾಡ್ಯಾರ ಮತ್ತು ಗಂಡ ಹೆಣ್ಣ ಎರಡು ಗೊಂಬಿ ಒಬ್ಬ ಮಾಡ್ತಾನಂದ್ರೆ ಅವ ಮಾಲಕ್ ದೊಡ್ಡವಾದ ಇಲ್ಲ ನನಗಿತ್ತ ನಿನಕಿತ್ತೀರ ಹೌದಲ್ಲ ಅದಕ್ಕೆ ಪರಮಾತ್ಮನೇ ದೊಡ್ಡವ ಅಂತ ನಿನಗೆ ನಾನು ಇಷ್ಟೇ ನಾ ಹುಟ್ಟಿದ್ವಿ ಇವ್ರಿಗೆ ಬರ್ತೈತಿ ನಾ ಹೆಂಗೆ ಹುಟ್ಟಿನಿ ನೀ ಹೆಂಗೆ ಹುಟ್ಟಿನಿ ಈ ಜಗತ್ತಿಗೆ ಗೊತ್ತದ ಅದು ಈ ಸೃಷ್ಟಿ ಹೆಂಗೆ ಅನ್ನುವಂಥದ್ದು ವಿಷಯ ಬಂದಿತ್ತದ ಯಾಕಂದ್ರೆ ಇದು ಪುರಾಣಿಕವಾಗಿ ಮಾತಾಡಬೇಕೆಂದ್ರೆ ಪ್ರಥಮದಲ್ಲಿ ಇಬ್ರಾಹಿಲ್ ಸಲಾಮ್ ಅವರು ಮಣ್ಣು ಒಯ್ದು ಹೆಣ್ಣು ಗಂಡ ಎರಡು ಗೊಂಬಿ ಮಾಡ್ಯಾರ ಅಂದ ಕೂಡಲೇ ಮೊದಲು ಪರಮಾತ್ಮನೇ ಮಾಡ್ದಂಗೆ ಆಯ್ತಲ್ಲ ಮತ್ತು ನಿಮ್ಮ ಪಾರ್ವತಿ ದನ್ನ ಕಾಯ್ಲಕ್ಕೆ ಹೋಗೋಣ ಮಾಡಿಲ್ಲ ನಿನ್ನ ಬಾಯಲ್ಲಿ ನೀನೇ ಹೇಳಿದಿ ನಾವು ಮೂಗಿಡಿದೆವು ಅಂದ್ರೆ ಬಾಯಿ ತಿರ್ಲೇಬೇಕಾದ್ರೂ ತರಿಸಿ ಬಿಟ್ಟು ನಾ ತೆರೆಸಾಗೆ ನೀವು ಬೇಕಾದ ಒದ್ದಾಡಿದ್ರೊಳಗೆ ಇದ್ರ ಅಚ್ಚಿ ಕಡೆ ನಿನ್ನ ವಿಷಯ ಇಲ್ಲ ಅದಕ್ಕೆ ಹೆಂಗೈತೆ ತಿಳ್ಕೊ ಅವನೇ ಮಾಡ್ಯಾನಂದ ಅಂತ ಕೂಡಲೇ ಮುಗಿದು ಮಣ್ಣು ಬಂದು ಬೇಡಾನಂತ ನೀನು ಹೇಳಿದಿ ಮತ್ತೆ ನಾ ಏನು ಹೇಳೀನಿ ಭೂಮಿ ಮತ್ತು ಆಕಾಶ ಭಗವಂತ ರಚನೆ ಮಾಡ್ಯಾನ ಅವ ಮಾಡಿದ ಮಣ್ಣು ಅವಯ್ಲಾಕೇನು ನಿಮ್ಮ ಮೋನ್ ಗಾಂಟು ಕೊಟ್ಟಿದ್ದೀನಿ ನಮ್ಗೆ ಆ ಸೃಷ್ಟಿನೇ ಅವ ಮಾಡ್ಯಾನ ಅವ ಮಾಡಿದ್ದು ಅವನು ವಸ್ತು ಅವ್ಲಾಕಂತ ನಾವು ಏನ್ಯಾಕೆ ಮಾಡಲಕ್ಕ ಹೌ ನಿನಗೇನು ಬೇಕಾಗ್ಯಾರ ಕೊಳಮ್ಮ ಇಲ್ಲಿ ಅಂತ ಬೀಳ್ದಂಥೇಳ್ದಾಗತ್ತೆ ಇದು ತ್ಯಾಗಿ ಬೀಳ್ತಾ ಅವ ಬಂದ ಬರವ ಯಾ ತ್ಯಾಗಲಿ ಹುಟ್ಟಿದ ಮಣ್ಣು ಬೇಡಕ್ಕೆ ಬಂದವ ಅವ ಅಲ್ಲಿ ತ್ಯಾಗ ತೆಗ್ದಿದ್ದ ಇಲ್ಲಿ ತ್ಯಾಗ್ ಹುಡ್ತು ಒಯ್ದ ಆ ಜಬ್ರಾಹಿಲ್ ಸಲಾಂ ಅವರು ಗಂಡ ಹೆಣ್ಣ ಗೊಂಬೆ ಎರಡು ಮಾಡಬೇಕಾಗಿದ್ದೆ ಶಿವ ಪಾರ್ವತಿಯ ತವರ ಥರ ಆದಮೇಲೆ ಹವಾಲೆ ಸಲಾಂ ಅಂತ ಉರ್ದುದೊಳಗಂತಾರ ಅವಕ ಹೌದು ಇವೇ ಮೂರ್ತಿಗಳನ್ನು ತಯಾರಾಗ್ಯಾವು ತಯಾರಾದ ಬಳಿಕ ಈ ಜಗತ್ತಿನ ವಿಸ್ತಾರ ಹಿಂಗಾಗ್ಯದ ಆ ಇಸ್ಲಾಂ ಧರ್ಮಗಳು ತಾಳಿ ಕಟ್ಟುತ್ತಾ ಇದಾವೆ ನೋಡಿದ್ರು ಗಡ ಬರ್ಮ ಹೌದು ಅಲ್ಲಿ ಅದೊಂದು ತೆಗೆದಾರೆ ಆ ತಾಳಿ ಕಟ್ಟಬೇಕಂದ್ರೆ ನೀ ಕಟ್ಟಿದ್ರೆ ಯಾರ ಹೆಸರು ಮ್ಯಾಲ ಕಟ್ಟಾರದು ನಾ ಇದ್ದ ಕಟ್ಟರ ಇಲ್ಲಾರದ ಕಟ್ಟರ ಏ ಇದ್ದಾಗೆ ಕಟ್ಟಿರಲ್ರಿ ಹಾ ನಾ ಅದಿನ್ನೆಂತೆ ಕಟ್ಟರಲ್ಲೇ ಹೌದು ನಾನು ಹ್ಞೂ ಅಂದಾಗ ಹೂವು ಅಲ್ಲಂದಾಗ ಅಲ್ಲಲ್ಲ ಮೊದಲು ಸುರು ಏನು ಕೊಡಬೇಕು ಏನು ತಗೋಬೇಕು ಹೌದು ಹೌದು ಮೊದಲು ಮಂಗನಿ ಅಂತ ಆಗ್ತದ ಉರ್ದುದೊಳಗೆ ಇಸ್ಲಾಂ ಧರ್ಮದೊಳಗೆ ಕೇಳಿ ನೀ ಸುಳ್ಳು ಏನು ಕೊಡಬೇಕು ಏನು ತಗೋಬೇಕು ಯಾರು ಅದಕ್ಕೆ ಸಾಕ್ಷಿ ಭೂತ ಇವು ಎರಡು ಗಾಡಿಗೆ ಎತ್ತು ಇಬ್ಬರು ಇರ್ತಾರಲ್ಲಿ ಒಬ್ಬರೇ ಅಲ್ಲ ಈಕಿ ಇವನ್ಗೆ ಹಲಾಕೆ ಹೂವು ಅಂದಾಳೋ ಏನಿಲ್ಲೋ ಎಲ್ಲ ಸಾಕ್ಷಿ ಇರ್ತದಕ್ಕೆ ಭಗವಾಂತ ಇಬ್ಬರಿಗೆ ಮಾಡಿರ್ತಾರೆ ಇಬ್ಬರು ಸಾಕ್ಷಿ ಇವರು ಇಬ್ಬರು ಲಗ್ನ ಆಗ್ತೀನಂದೇಳಿ ಇಬ್ಬರು ಸಹಿ ಸೂತ್ರ ಮೊದಲಾಗಿರ್ತದೆ ಮತ್ತ್ ಲಗ್ನದೊಳಗೆ ತಂದು ಮತ್ತೊಮ್ಮೆ ಯಾಕೆ ಕೇಳ್ತಾರ ಹುಡುತಾರ ಹಲಗ ಚಟಾಗಿಟ ಮಾಡಿ ಗಿಡ ಕೇಳ್ತಾವ್ ಮತ್ತೊಬ್ಬಲ್ಲ ಇವ್ಕ ಕೇಳ್ತಾವ ಎಲ್ಲ ಗಾಡಿ ರೀಚಾರ್ಜ್ ಇದು ಮತ್ ಹೊಳ್ಳಿ ಉಲ್ಟಾಗಿ ಹಿಡಿಬಾರದ ಕಾಲ ಅಂತ ಒಟ್ಟಿ ಏನ್ ದೊಡ್ಡ ಮಾತಾತ್ ಅದ ಕೇಳಕ ಕಬುಲ್ ಹೈಕಾನೇ ಅಂತ ಹೇಳಿದ್ರತ್ತ ಈಗ ಕಬೂಲ್ ಇಲ್ಲ ಅಂದ್ರೆ ಕಬುಲ್ ಇಲ್ಲ ಅಂದ್ರೆ ಹಿಡಿದ್ ಮುಕ್ಳಿ ಮ್ಯಾಗ ಓದಿತಾರ ಅವ್ರು ಮೊದಲು ಹೂವು ಅಂತ ಮೊದ್ಲು ಹೂವು ಅಂದ ಕೆಸಿ ವಾಲ ಬಿಡ್ತಾರ ಅವ್ರು ಹಿಡಿದು ಇವ್ನ ಬಿಟ್ಟು ಕೆಸಿ ಆ ಸುರ್ತಿ ಹಿಡಿದು ಓದಿತಾರ ಮಗನಿ ಆಗಿರ ಮೊದಲು ಅಲ್ಲ ನಾ ಇದು ಹೇಳೋದು ಈ ಮಗನಿ ಒಳಗೆಲ್ಲ ಬರ್ದಿಟ್ಟಿರ್ತಾರೆ ಇಂಥ ಟೈಮಿಗೆ ಹಿಂಗೆ ಆಗಬೇಕು ಇಷ್ಟು ದಿವಸ ಲಗ್ನ ಇವ್ರ ಕಡೆ ಲಗ್ನ ಇರ್ತದೆ ಇವ್ರ ಕಡೆ ಇಲ್ಲ ಇಟ್ಟು ಹಾಕ್ಬೇಕಂತ ಬರ್ದಿರ್ತದ ಅದು ಆಯ್ತು ಬತ್ ಅನ್ನೋದೇ ಕಾಲ ನಮ್ಮ ಕೈಯ್ಯಾಗ ಹಾಂ ಇವತ್ತು ತಿಳಿದ ನನಗೆ ಗೋಮೆವನ್ನು ಹಿಡೀರಿ ನಾನು ತೊಗೊಂಡು ನಿಮ್ಮ ತೋತ ಮೊದಲು ತೊಗೊಳು ಸುಳ್ಳಿಲ್ಲಕ ಹಾಂ ಏನು ನನ್ನ ಕೈಯಾಗ ಅವನ ಮಲಿ ಇತ್ತು ಅವನ ಮಲಿ ಯಾಕ ಕೊಡೋದಿತ್ತು ಈಕಿ ಮಲಿ ಕುಡಿಸಿದ ಸೋಮ್ಮ ಸ್ವಲ್ಪ ತಂದಾಳಂದಾಗ ನಿನಗ ಹಾಲಗೀಲ ಇದ್ದು ಏನ ತವರ ಮನಿಯಾಗ ಅದು ಲಗ್ನ ಮಾಡಿದ್ರು ಹಾಲ ಬಿಡಲಿಲ್ಲ ನಿನ್ನ ಯದಿಯಾಗ ಇದ್ದು ನಮ್ಮ ತಂದಿ ಕರ್ಕೊಂಡು ಬಂದ ಶುಭ ಮುಹೂರ್ತದ ಒಳಗ ಶುಭ ಮುಹೂರ್ತದಲ್ಲಿ ತಂದು ತಂದಿ ಒಡ ಕೂಡದ ಆಗ ಒಳಗರ್ಭ ನಿಂದ್ರ ನಿಂದ್ರತೈತಿ ನೋಡ ಅವಾಗ ನನ್ನ ಅಪ್ಪನ ಹಾಲ ಮೊದಲ ಕುಡ್ದಿ ಖಬರ್ ಇಲ್ಲ ನಿನಗ ಗರ್ಬ ನಿಟ್ಟದ ಹಾಲ ಬಿದ್ದು ಅದೇ ತಂದು ನನಗ ಕುಡಿಸ್ತೀ ನಮ್ಮಅಪ್ಪನ ಹಾಲೇ ಅದಾವು ಗುರುತಿಲ್ಲ ನಿನಗ ಇದ್ವು ನಾವು ನಿನ್ನ ಬಲ್ಲಿ ಏಯ್ ಇದ್ದಿದ್ದಿಲ್ಲ ಅಲ್ಲ ರೀ ಇದ್ದುವಾ ಮಸ್ತರ ಲಗ್ನ ಮಾಡಿದ ಹಾಲು ಬಿದ್ದಿಲ್ಲ ಗಟ್ಟಿ ಮಾಡಿದ ಹಾಲು ಬಿದ್ದಿಲ್ಲ ಶುಭ ಮುರ್ತದಾಗ ಕರ್ಕೊಂಡು ಬಂದು ಕೋಲಿಯಾಗೆ ಹೊಗಸಿದಾಗ ಬಿದ್ದಾವ ಅವು ಹೌ ಹೌ ಕೋಲಿಯಾಗಾರ ಇಲ್ಕಂತ ಗೊತ್ತಾ ರೀ ಮೂಲೆಯಾಗ ರೀ ನಿಮ್ಮ ಅವಾಗ ಏನು ಮಾಡ್ತಾರೆ ಅದು ಗರ್ಭ ನಿಂದಿರ್ಬೇಕು ಹೌ ಹಾಲು ಬಿಳ್ಬೇಕಂದ್ರೆ ಹೇಳ್ತೀನಿ ನಾ ಅದು ಹೆಂಗ ತಿಳ್ಕೋ ಏನು ಹೊಸ ನಡ್ಕೊತೋದ್ಬಿಡ್ಲೇ ಏನು ಕೇಳ್ತಾರೆ ಏ ತಂಗಿ ನಿಂತೈತಿ ಕೇಳ್ತಾರ ಅವ್ರು ಕೇಳ್ತಾರ ಏನು ನಿಂತಿರ್ತೈತೆ ನಾನು ವಸ್ತು ನಿಂದಿರ್ಬೇಕು ಒಳಗೆ ಅಲ್ಲಿ ನಿಂತಿತ್ತಂದ್ರೆ ಗರ್ಭ ನಿಂತಿತ್ತಂದ್ರೆ ಅವಾಗ ಹಾಲು ಬೀಳ್ತಾವ್ ಹೌದು ಒಮ್ಮೆ ಏನು ಎಮ್ಮಿ ತೊಂಬುದು ಹಾಲು ಹಿಂಡ್ಬೇಕಂತ ಮಾಡಿ ಹಾ ಇಲ್ಲಿ ಹಾ ನಾ ಪಾನ್ ಹಾಸ್ಲಾರ್ದೆ ಹಿಂಡಬೇಕು ಮಾಡಿ ಹೆಂಡ ಯಾಕ ತಿಳ್ಕೊ ಅದು ಬಿಳಬೇಕಾಗಿದ್ರು ಏ ಇವ ಅವ್ರ ಅಪ್ಪನ ಮಲ್ಲಿಗೆ ರೀ ನಮ್ಮ ಅಪ್ಪನ ಮೇಲೆ ಹೌದಲ್ರಿ ಮೊದಲ ನಮ್ಮ ಅಪ್ಪನ ನೀ ಕುಡ್ದಿದಿನ್ನಡ ನಮ್ಮ ಅಪ್ಪನ ನಾ ಕುಡ್ದೀನಿ ನಮ್ಮ ಹಾಲು ಮೊದಲು ನೀ ಕುಡ್ದಿದಿ ಯಾಕಂತೇಳು ಅವು ಹಾಲು ತಾಸ್ಪಾರಾಯಿಸಿ ಕಡೆ ಬಂದ ಮೊದಲು ನೀನೆ ಕುಡ್ದಿ ಅದು ಕುಡಿದ್ ಖರೇನೆ ಅದ ಅಪ್ಪನ ಹಾಲು ಅದಕ್ಕೆ ವರ್ಣ ತಂದಿದ ಕೆಂಪು ವರ್ಣ ತಾಯಿದು ಗರ್ಭ ಉಪನಿಷತ್ ಹಿಂಗೆ ಹೇಳ್ತದ ಬಿಳಿ ವರ್ಣ ತಂದಿದ್ದು ಕೆಂಪು ವರ್ಣ ತಾಯ್ದದ ಅದು ಬಿಳಿ ವರ್ಣ ಎಷ್ಟು ಐತಲ್ಲ ನಂದದ ಹಾಲಿನ ಪೌರುಷ ಆಗುತ್ತೆ ನಿಖಗೆ ಅಲ್ಲ ಹಾಲು ಬಿಳ್ಬೇಕಂದ್ರೆ ಹಂಗೇ ಡೈರೆಕ್ಟ್ ಬಿಡಾವ ತಿಳ್ದನವಾ ಹೌದು ಹೌದು ಹಂಗೇನಿಲ್ಲ ನಂಬಲಿಗೆ ಬಿಳ್ತಾವೋ ನೀ ಹಂಗೆ ತಿಳ್ಕರು ಇನಾ ಅಜ್ಞಾನ ಇದ್ದೀನಿ ಇನಾ ತಲೆ ಮೇಲೆ ಕೂದ್ಲೋದ್ರು ನಿನ್ನ ಬುದ್ಧಿ ಬಂದಿಲ್ಲ ಆಕೆ ಅಕಿ ತಿರುಗಾಡಿ ನೀನು ನಿ ಸತ್ಯನಸಾಗಿದೆ ಆಕೆ ಅಕಿ ತಿರುಗಾಡಿ ತಲೆ ತೆಲಿಕಟ್ಟೆ ನಿಂದು ಹೌದಲ್ರಿ پورا ಬಿಟ್ರು ನಮಸ್ತರ ಹಾ پورا ಪಟ್ಟಿ ಬಿಟ್ರು ನಮ پورا ಪಟ್ಟನೇ ಬಿಟ್ರೋದು ಕಡಿ ತಳಿ ಹೌದು ಅದು ಏನು ಮಾಡನ ಅಕಿ ಬಾಸಿಗೆಡದಾಗ್ ಚಪ್ಪಲಿ ಬಿಟ್ರು ಹೊಡಕೊಂಡ ತಿರಿಯಾडला ರಾತ್ರಿ ಬಿದ್ದು ಬಟದ ಅದು ಒಂದೇ ಹೇಳ್ರವರಿ ಹಾ ಅದು ಹೇಳ್ರಿ ಅದು ಹೆಂಗ ತಿಳ್ಕೋ ನಾ ಎತ್ತಿ ನಿಂದಿರ್ತಾನೆ ಸಮಾಧಾನ ಬೇಕಿಲ್ಲ ಏ ಬರ್ಲೆವ ಬರ್ಲೆವ ನಾ ಎಲ್ಲಿ ಹೋಗ್ತೀನಿ ಬೇಕು ನಾವು ಓಡೋಕ್ಕಿನ ಇಂಥ ಓಡ್ಸಿನಿ ಓಡೋಕ್ಕಿನಿ ಹಣ ಹೌದು ಇಂಥ ವಯಸ್ಸು ಹೋಗಿರ್ಬೇಕು ನನ್ನ ಕೈಯ ನಾನು ಕೈ ಭಾಳ ಈ ಊರಾಗ ಹನ್ನೆರಡನೇ ಹೆಣ್ಮಗಳಿಗೆ ಹಾಡೋದು ಇವು ಹನ್ನೆರಡನೇ ಹೆಣ್ಮಗಳಿಗೆ ಊರ ಈ ವರ್ಷ ಆದ ವರ್ಷ ನಾ ಬಂದಿಲ್ಲ ಏನೋ ಅನ್ವಾರ ಕಾರಣದಿಂದ ಬೇರೆ ಕಡೆ ಅವರು ಕಾರ್ಯಕ್ರಮ ನನ್ನ ಕಾರ್ಯಕ್ರಮ ಇರ್ತಾವ ಅವರಿಗೆ ಸಾಕಷ್ಟು ಕಾರ್ಯಕ್ರಮ ನಮಗೂ ಇರ್ತಾವ ಇಲ್ಲ ನಂಗಿಲ್ಲ ಏನೋ ಪಂಜಾಬ್ ಮಾಸಾ ಬಿ ವಿ ಅಂದ ಅಂದ್ಕೊಳ್ಳೆ ಇವ ನಡಬರ್ಗ ಹೇ ಅವ್ ಏನು ವಿರಬ್ಯಾಳು ಅವ್ಗೆ ಜಾಡಿಸಿ ಬಿಡು ಅಂಗಿಬಿ ನಮ್ದು ಏನಾಯ್ತು ನಮ್ಗೆ ಏನು ಜಾಡಿಸಿದ್ರು ಏನು ನಮ್ಗೆ ನಮಗೆ ನಾವು ಹೆಂಗೆ ಅಕೌಂಟ್ ಅದ್ವೈತ ಪರಭ್ರಹ್ಮಿತ್ ಹಂಗೆ ನಾವು ಹೌದು ನಮ್ದೇನಾಯ್ತು ತಿಳ್ಕೊನಿ ಮತ್ ಅದು ಬೀಜ ನಟತ್ತೀ ಆ ಬೀಜ ಈ ಬೀಜದ ಮ್ಯಾಗೆ ನಿಂತತಿ ಮಹಾ ಪ್ರಣಾಮ ವಾಯು ಅನ್ನುವಂಥದ್ದು ಬೀಜದ ಬೀಜದ ಮ್ಯಾಗ ಭೂಮಿ ನಿಂತದ ಈ ಭೂಮಿ ಮೇಲೆ ಜಗತ್ತದ ಇದು ಮಹಾ ಪ್ರಣಾಮ ವಾಯು ವಾಯು ಅಂದ್ರೆ ಈ ಗಾಳಿ ಮೇಲೆ ಇದು ಭೂಮಿ ಓಂಕಾರ ಮುಖದಿಂದ ಆಕಾಶ ಆಕಾಶ ಮುಖದಿಂದ ವಾಯು ವಾಯು ಮುಖದಿಂದ ಅಗ್ನಿ ಅಗ್ನಿ ಮುಖದಿಂದ ಜಲ ಜಲದ ಮುಖದಿಂದ